ರಾಜ್ಯದಲ್ಲಿ 12 ಲಕ್ಷ ಅಕ್ರಮ ಬಿಪಿಎಲ್ ಕಾರ್ಡ್ಗಳು ಪತ್ತೆಯಾಗಿವೆ. ಅಕ್ರಮ ಬಿಪಿಎಲ್ ಕಾರ್ಡ್ದಾರರ ಲಿಸ್ಟ್ ಅನ್ನು ರೆಡಿ ಮಾಡಲಾಗಿದೆ. ರಾಜ್ಯದಲ್ಲಿ 12 ಲಕ್ಷ ಅಕ್ರಮ ಬಿಪಿಎಲ್ ಕಾರ್ಡ್ಗಳು ಪತ್ತೆಯಾಗಿದೆ. ಅಕ್ರಮ ಬಿಪಿಎಲ್ ಕಾರ್ಡ್ದಾರರ ಲಿಸ್ಟ್ ಅನ್ನು ರೆಡಿ ಮಾಡಲಾಗಿದೆ. 8 ಲಕ್ಷಕ್ಕೂ ಹೆಚ್ಚು ಕಾರ್ಡ್ ರದ್ದಾಗುವ ಆತಂಕ ಇದೀಗ ಎದುರಾಗಿದೆ. ರೇಷನ್ ಅಂಗಡಿಗಳಲ್ಲಿ ಶಂಕಿತ ಕಾರ್ಡ್ದಾರರ ಲಿಸ್ಟ್ ಅನ್ನ ಕೂಡ ರೆಡಿ ಮಾಡಿಕೊಳ್ಳಲಾಗಿದೆ. ಲಿಸ್ಟ್ನಲ್ಲಿರೋರಿಗೆ ಸದ್ಯಕ್ಕೆ ಪಡಿತರ ವಿತರಣೆಯನ್ನ ನಿಲ್ಲಿಸಲಾಗುತ್ತೆ. ಕಾರ್ಡ್ ಪರಿಶೀಲನೆ ಬಳಿಕ ಅಕ್ರಮವನ್ನ ಕಂಡು ಈ ರೀತಿ ಮಾಡಲಾಗಿದೆ. ಕಾರ್ಡ್ ರದ್ದು ಮಾಡಿ ದಂಡವನ್ನ ವಿಧಿಸಲಿದೆ ಆಹಾರ ಇಲಾಖೆ ಎನ್ನುವ ಮಾಹಿತಿ ಕೂಡ ಇದೇ ಸಂದರ್ಭದಲ್ಲಿ ಸಿಗ್ತಾ ಇರುವಂತದ್ದು. ರಾಜ್ಯದಲ್ಲಿ ಇದೀಗ 12 ಲಕ್ಷ ಅಕ್ರಮ ಬಿಪಿಎಲ್ ಕಾರ್ಡ್ಗಳು ಪತ್ತೆಯಾಗಿರುವಂತಹ ಮಾಹಿತಿ ಸಿಗ್ತಾ ಇದೆ. ಇನ್ನು ಯಾಕೆ ಈ ನಿರ್ಧಾರವನ್ನ ಮಾಡಲಾಗಿದೆ ಸರ್ಕಾರದಿಂದ ಅಂತ ನೋಡೋದಾದ್ರೆ, ಅನೇಕ ಅನರ್ಹ ವ್ಯಕ್ತಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಬಿಪಿಎಲ್ ಕಾರ್ಡ್ ಅನ್ನ ಪಡೆದುಕೊಂಡು ಸರ್ಕಾರದ ಸಬ್ಸಿಡಿಗಳನ್ನ, ಅಂದ್ರೆ ಸರ್ಕಾರದಿಂದ ಯಾವ್ಯಾವ ಸೌಲಭ್ಯಗಳು ಬರ್ತಾ ಇದ್ದೋ ಅದೆಲ್ಲವನ್ನ ಪಡೆದುಕೊಳ್ತಾ ಇದ್ರು. ಆ ಹಿನ್ನೆಲೆಯಲ್ಲಿ ಇದನ್ನ ರದ್ದು ಮಾಡಬೇಕು ಅಂತ ಸರ್ಕಾರದಿಂದ ಈಗಾಗಲೇ ತೀರ್ಮಾನವನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಜೊತೆಗೆ ಆ ಬಿಪಿಎಲ್ ಕಾರ್ಡ್ಗಳೇನಿದೆ ಅದೆಲ್ಲವನ್ನ ರದ್ದು ಮಾಡಿ ಎಪಿಎಲ್ಗೆ ಟ್ರಾನ್ಸ್ಫರ್ ಅನ್ನ ಕೂಡ ಮಾಡಲಾಗುತ್ತೆ. ಅಂದ್ರೆ 7.5 ಎಕರೆಗಿಂತ ಜಾಸ್ತಿ ಜಮೀನು ಯಾರಲ್ಲಿ ಇರುತ್ತೆ ಅವರಿಗೆ ಅವರ ಕಾರ್ಡ್ಗಳು ಎಪಿಎಲ್ ಅಲ್ಲ ಬಿಪಿಎಲ್ ಕಾರ್ಡ್ಗಳು ಯಾರ್ದಿದೆ ಅದೆಲ್ಲವನ್ನ ರದ್ದು ಮಾಡಿ ಎಪಿಎಲ್ ಕಾರ್ಡ್ಗೆ ಟ್ರಾನ್ಸ್ಫರ್ ಅನ್ನ ಕೂಡ ಮಾಡಲಾಗುತ್ತೆ ಎನ್ನುವ ಮಾಹಿತಿ ಕೂಡ ಸಿಗ್ತಾ ಇದೆ.